ಈ ಪತ್ರಿಕಾಗೋಷ್ಠಿ ನಡೆಸ್ಕೊಡ್ಲಿಕ್ಕೆ ನಮ್ಮ ಜೊತೆಯಲ್ಲಿ ಇರುವಂಥ ನಮ್ಮ ವಿರೋಧ ಪಕ್ಷ ನಾಯಕರಾದಂಥ ಸನ್ಮಾನ್ಯ ನಾರಾಯಣ ಸ್ವಾಮೀಜಿಯವರಿಗೆ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರುತ್ತಾ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರುವಂಥ, ನಮ್ಮ ಜೊತೆಯಲ್ಲಿ ಭಾಗವಹಿಸಿರುವಂಥ ಆಳಂದ ತಾಲೂಕಿನ ಮಾಜಿ ಶಾಸಕರಾದ ಸುಭಾಷ್ ಗುತ್ತೇದಾರ್ಜಿಯವರನ್ನು ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರುತ್ತಾ, ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ಸುಶೀಲ್ ಜಿ ನಮೋಶಿಯವರನ್ನು ಕೂಡ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರುತ್ತಾ, ಮತ್ತು ಈ ಒಂದು ಪತ್ರಿಕಾಗೋಷ್ಠಿಗೆ ಪತ್ರಿಕಾ ಮಾಧ್ಯಮದ ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾದ ಎಲ್ಲ ನನ್ನ ಸಹೋದರರಿಗೆ ಒಂದು ತಮ್ಮೆಲ್ಲರಿಗೂ ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರುತ್ತಾ, ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡ್ಬೇಕಾಗಿ ನಾನು ಛಲವಾದಿ ನಾರಾಯಣ ಸ್ವಾಮಿಯವರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಮಾನ್ಯ ಪತ್ರಿಕಾ ಬಂಧುಗಳೇ, ನಮಸ್ಕಾರ ಎಲ್ರಿಗೂ. ಭಾಳ ಸಂತೋಷ, ಆಗಿಂದಾಗ್ಗೆ ನಿಮ್ಮನ್ನು ಭೇಟಿ ಮಾಡ್ತಕ್ಕಂಥ ಅವಕಾಶ ಸಿಗ್ತಾ ಇದೆ. ಸರ್ಕಾರ ನಮಗೂ ಕೂಡ ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥ ಅವಕಾಶವನ್ನು ಸರ್ಕಾರ ಕೊಡ್ತಾ ಇರೋದ್ರಿಂದ ಸರ್ಕಾರಕ್ಕೂ ಕೂಡ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಪ್ರಾರಂಭ ಮಾಡ್ತೇನೆ. ರಾಜ್ಯಾದ್ಯಂತ ವಕ್ಫ್ ವಿಚಾರವಾಗಿ ಭಾರತೀಯ ಜನತಾ ಪಕ್ಷ ತನ್ನ ಹೋರಾಟವನ್ನು ಕೈಗೆತ್ತಿಕೊಂಡಿದೆ. ಇವತ್ತು ಇಪ್ಪತ್ತ ಒಂದು, ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ತಾರೀಕು ಸತತವಾಗಿ ಇಡೀ ರಾಜ್ಯದಲ್ಲಿ ರೈತರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ಮಠಮಾನ್ಯಗಳಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ಹೀಗೆ ಸಾಮಾನ್ಯ ಜನರಿಗೂ ಕೂಡ ವಕ್ಫ್ ಬೋರ್ಡ್ನ ಹೆಸರಿನಲ್ಲಿ ಇವತ್ತು ಏನು ಲ್ಯಾಂಡ್ ಜಿಹಾದ್ ಅಂತ ಮಾಡ್ತಿದ್ದಾರೆ, ಅದನ್ನು ವಿರೋಧಿಸಿ ಭಾರತೀಯ ಜನತಾ ಪಕ್ಷದ ಮುಖಂಡರು ರಾಜ್ಯಾದ್ಯಂತ ತಮ್ಮ ಹೋರಾಟವನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಈ ದಿನಗಳಲ್ಲಿ ಇವತ್ತು ಗುಲ್ಬರ್ಗದಲ್ಲಿ ಅನೇಕ ಸಂಘಟನೆಗಳು, ಮಠಾಧೀಶರುಗಳು ಮತ್ತು ಉಳಿದ ಮುಖಂಡರುಗಳು ಎಲ್ಲರೂ ಸೇರಿ ಒಂದು ಪಾದಯಾತ್ರೆ ಮತ್ತು ಧರಣಾ ಕಾರ್ಯಕ್ರಮವನ್ನು ಮಾಡತಕ್ಕಂಥ ಕೆಲಸವನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ನನಗೂ ಕೂಡ ಆಹ್ವಾನ ಬಂತು. ನಾನು ಬಹಳ ಸಂತೋಷದಿಂದ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದೇನೆ. ವಿಷಯ ಇಷ್ಟೇ, ಸರ್ಕಾರ ಅದು ಏನು ಬೇಕಾದರೂ ಮಾಡ್ಕೊಂಡಿರಲಿ, We are very much thankful to Mister Zameer Ahmed. ನಾವು ಬಹಳ ಅವರನ್ನು ಗೌರವಿಸಬೇಕು. ಯಾಕೆ ಅಂತಂದರೆ ಅವರು ದೇಶಕ್ಕೆ ಮಾದರಿಯಾಗಿರ್ತಕ್ಕಂಥ ಮಂತ್ರಿ. ಇವತ್ತು ಮಲಗಿದ್ದ ಹಿಂದೂಗಳನ್ನು ಎಚ್ಚರಿಸುವ ಕೆಲಸವನ್ನು ಅವರು ಮಾಡಿದ್ರಿಂದ ಅವರಿಗೆ ಧನ್ಯವಾದಗಳನ್ನು ತಿಳಿಸಬೇಕು. ಒಂದೊಂದು ಸಾರಿ ಪ್ರಕೃತಿಯಲ್ಲಿ ನಾವು ರಾಮಾಯಣ ಮಹಾಭಾರತದಿಂದ ಹಿಡಿದು ಇವತ್ತಿನವರೆಗೂ ನೋಡಿದರೆ ಎಲ್ಲಿಯೋ ನಾವು ಎಲ್ಲೆ ಮೀರಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಪ್ರಕೃತಿ ಯಾರನ್ನೋ ಒಬ್ಬರನ್ನು ಸೃಷ್ಟಿ ಮಾಡಿ ನಮ್ಮ ಮಧ್ಯದಲ್ಲಿ ಕಳಿಸ್ತಾರೆ ಎಚ್ಚರಿಸಲಿಕ್ಕೆ, ಸರಿದಾರಿಗೆ ತರಲಿಕ್ಕೆ. ಹಾಗೆ ಈಗ ನನಗೆ ಅನಿಸಿರ್ತಕ್ಕಂಥದ್ದು ಇದು ದೈವ ಸಂಕಲ್ಪ. ಜಮೀರ್ ಅಹ್ಮದ್ ಅಂತವರೊಬ್ಬರನ್ನ ಭಗವಂತ ಕಳಿಸಿ ಏನು ಮುಂದೆ ಆಗಬಾರ್ದು ಆಗಬಾರದ ಅನಾಹುತಗಳಿದೆಯೋ ಅಂಥದ್ದನ್ನು ತಪ್ಪಿಸ್ಲಿಕ್ಕೆ ನಮ್ಮೆಲ್ಲರನ್ನೂ ಎಚ್ಚರಿಸಿ ಆಗಿರ್ತಕ್ಕಂಥ ದೋಷಗಳನ್ನು ಸರಿಪಡಿಸ್ತಕ್ಕಂಥ ಕೆಲಸವನ್ನು ಅವರ ಮೂಲಕ ಮಾಡ್ತಿದ್ದಾರೆ ಅಂತಕ್ಕಂಥ ಒಂದು ಇದನ್ನು ನಾನು ವ್ಯಕ್ತಪಡಿಸಲಿಕ್ಕೆ ಬಯಸ್ತೇನೆ. ತಮಗೆಲ್ರಿಗೂ ಗೊತ್ತಿರಬಹುದು, ಇಸ್ಲಾಂ ಹೇಳ ಹೇಳ್ತದೆ ಅನ್ಯ ಧರ್ಮೀಯರಿಂದ ಏನೇ ಕೊಡುಗೆ ಆಗಿರ್ಬೋದು ಅಥವಾ ಭಿಕ್ಷೆ ಆಗಿರ್ಬೋದು ಪಡೀತಕ್ಕಂಥದ್ದಲ್ಲ ಅಂತ ಇಸ್ಲಾಂ ಹೇಳುತ್ತೆ. ಯಾಕೆ ಹೇಳ್ತದೆ ಅಂತಂದರೆ ನಮ್ಮನ್ನವರು ಏನೋ ಒಂದು ಮಾತಿನಲ್ಲಿ ಹೇಳ್ತಾರೆ, ನಾನು ಮತ್ತೆ ಹೇಳ್ತೇನೆ ಅದನ್ನು, ಆ ವರ್ಡ್ ಬರ್ತಾ ಇಲ್ಲ, ಕಾಫೀರ್, ಕರೆಕ್ಟ್.
ಕಾಫಿರ್ ಅಂತ.
ಬೇರೆ ಅವರ ಧರ್ಮವನ್ನು ಬಿಟ್ಟು ಅಲ್ಲಾನ ಪ್ರಾರ್ಥನೆ ಯಾರು ಮಾಡ್ತಾರೋ ಅವರ ಬಿಟ್ಟು ಬೇರೆಲ್ಲರೂ ಕೂಡ ಕಾಫೀರರು. ಕಾಫೀರ್ರಿಂದ ನೀವು ಏನನ್ನೂ ಕೂಡ ತಗೊಳ್ಬಾರ್ದು ಅಂತ ಹೇಳ್ತಾರೆ. ಅದರಿಂದ ನಾನು ಕೇಳಲಿಕ್ಕೆ ಬಯಸ್ತೇನೆ, ವಕ್ಫ್ ಬೋರ್ಡ್ಗೆ ಜಮೀನುಗಳನ್ನು ಕೊಟ್ಟವರು ಯಾರು?
ಹನ್ನೊಂದನೇ ಶತಮಾನದಿಂದ ಹನ್ನೆರಡನೇ ಶತಮಾನದಿಂದ ಮಠಮಾನ್ಯಗಳಿವೆ. ಇವತ್ತವು ವಕ್ಫ್ ಬೋರ್ಡ್ಗೆ ಬರಲಿಕ್ಕೆ ಕಾರಣ ಏನು? ಕೊಟ್ಟವರು ಯಾರು, ಪಡೆದವರು ಯಾರು, ಅವರ ಮಧ್ಯೆ ಆಗಿರ್ತಕ್ಕಂಥ ಏನು ಕರಾರುಗಳಿದೆ, ಅದಕ್ಕೆ ಪತ್ರಗಳು ಇರಲೇಬೇಕಲ್ಲ. ಪತ್ರಗಳು ಇಲ್ಲದೇ ಇದ್ದರೆ ನನ್ನ ಆಸ್ತಿ ಇರ್ಬೋದು, ನಿಮ್ಮ ಆಸ್ತಿ ಇರ್ಬೋದು, ಯಾರದೇ ಆಗಿರ್ಬೋದು, ಪತ್ರಗಳಿಲ್ಲದೆ ಓನರ್ಶಿಪ್ಪನ್ನು ಪ್ರೂವ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಕಾನೂನು. ಕಾನೂನು ಹೀಗಿರ್ಬೇಕಂತಂದರೆ ವಕ್ಫ್ ಬೋರ್ಡ್, ವಕ್ಫ್ ಬೋರ್ಡು ಇಂಥದ್ದು ನನ್ನ ಆಸ್ತಿ ಅಂತ ಹೇಳಿದ ತಕ್ಷಣ ಅದು ಅವರದೇ ಅಂತ ಹೇಳಲಿಕ್ಕೆ ಸಾಧ್ಯ ಇದೆಯಾ? ಈ ದೇಶದಲ್ಲಿ ಕಾನೂನು ನಮಗೆಲ್ಲ ಒಂದು ಕಾನೂನು, ವಕ್ಫ್ ಬೋರ್ಡ್ಗೆ ಒಂದೊಂದು ಮತ್ತೊಂದು ಕಾನೂನು ಇರ್ಲಿಕ್ಕೆ ಸಾಧ್ಯ ಇದೆಯಾ? ಇದು ಬಾಬಾ ಸಾಹೇಬರ ಸಂವಿಧಾನದಲ್ಲಿ ಅಡಕದಲ್ಲಿ ಎಲ್ಲಾದರೂ ಇದೆಯಾ? ಯಾಕೆ ಇದೆಲ್ಲ ಆಗ್ತಾ ಇದೆ? ರೈತ ತಲತಲಾಂತರಗಳಿಂದ ಆ ಕುಟುಂಬ ಇವತ್ತು ರೈತನ ಚಟುವಟಿಕೆಗಳನ್ನು ಮಾಡ್ಕೊಂಡು ಬರ್ತಾ ಇರತಕ್ಕಂಥದ್ದು. ಎರಡು ಮೂರು ವರ್ಷಗಳಲ್ಲಿ ವಕ್ಫ್ ಬೋರ್ಡ್ಗೆ ಹೇಗೆ ಬರಲಿಕ್ಕೆ ಸಾಧ್ಯ ಆಗಿದೆ? ಇದೆಲ್ಲವೂ ಕೂಡ ಪ್ರಶ್ನೆಗಳು. ಈಗ ರೈತರು ಇವರು ಇರ್ತಕ್ಕಂಥವರೆಲ್ಲ ಹಿಂದೂಗಳು. ಹಿಂದೂಗಳಾಗಿದ್ದರೆ ಅವರ ಭೂಮಿ ವಕ್ಫ್ ಬೋರ್ಡ್ಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂತಂದರೆ ಅವರು ಕಾಫಿರರು. ಒಂದು ಸಮಯ ಈ ಭಾಗದಲ್ಲಿ ನಿಜಾಮರ ಆಡಳಿತ ಇತ್ತು. ನಿಜಾಮರು ನಮಗೆ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಏನು ಪುರಾವೆಗಳೇನಿದೆ? ಎಲ್ಲಕ್ಕಿಂತ ಮಿಗಿಲಾಗಿ ಈ ವಕ್ಫ್ ಬೋರ್ಡು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಪ್ರಸ್ತಾಪ ಆಗಿದ್ದು ನೆಹರು ಅವರ ಕಾಲದಲ್ಲಿ. ಅರವತ್ತೊಂಬತ್ತರಲ್ಲಿ ಕರ್ನಾಟಕದಲ್ಲಿ ಒಂದು ತೀರ್ಮಾನ ಬರ್ತದೆ ಸರ್ಕಾರದ್ದು, ವಕ್ಫ್ ಆಸ್ತಿಗಳು ಎಲ್ಲೆಲ್ಲಿ ಇವೆ ಇದನ್ನು ಒಂದು ಸರ್ವೆ ಮಾಡ್ರಿ ಅಂತೇಳಿ ಅಧಿಕಾರಿಗಳಿಗೆ ಹೇಳ್ತಾರೆ. ಅರವತ್ತೊಂಬತ್ತರಲ್ಲಿ ಅಧಿಕಾರಿಗಳು ಏನು ಮಾಡ್ತಾರೆ, ಎಲ್ಲ ಕಡೆ ಸುತ್ತಲಿಕ್ಕೆ ಸಾಧ್ಯ ಆಗೋದಿಲ್ಲ, ಈ ರೀತಿಯ ವ್ಯವಸ್ಥೆ ಆ ಕಾಲದಲ್ಲಿ ಇರೋದಿಲ್ಲ. ಒಂದು ಕಡೆ ಹೋಗಿ ಕೂತ್ಕೊಳ್ತಾರೆ, ಯಾರನ್ನೋ ಕೇಳ್ತಾರೆ, ಇಲ್ಲಿ ಎಷ್ಟು ಮಸೀದಿ ಇದೆ, ಎಷ್ಟು ದರ್ಗಾ ಇದೆ, ಈ ವಕ್ಫ್ಗೆ ಸೇರಿರೋದು ಯಾವ್ಯಾವ ಇದೆ ಅಂತ ಕೇಳ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿದ್ದ ಆ ಮಸೀದಿಯಲ್ಲಿದ್ದ ಯಾರೋ ಒಬ್ಬರು ಹೇಳಿದ್ದನ್ನು ಎಲ್ಲವನ್ನು ಕ್ರೋಢೀಕರಿಸಿ ಎಪ್ಪತ್ನಾಲ್ಕರಲ್ಲಿ ಇಡೀ ರಾಜ್ಯದಲ್ಲಿ ಎಷ್ಟಿದೆ ಅನ್ನೋದನ್ನು ಗೆಜೆಟ್ ಮಾಡಿಬಿಡ್ತಾರೆ.
ಆ ಗೆಜೆಟ್ಟಲ್ಲಿ ಇಲ್ಲದೇ ಇರತಕ್ಕಂಥವು ಕೂಡ ಇವತ್ತು ವಕ್ಫ್ ಬೋರ್ಡ್ನಲ್ಲಿದೆ. ಇದು ಆಗಿರ್ತಕ್ಕಂಥ ಅನಾಹುತಗಳು. ಆದ್ದರಿಂದ ಯಾವ ರೈತರ ಜಮೀನುಗಳು ಕೂಡ ವಕ್ಫ್ ಅಂತ ಬಂದಿದ್ರೂ ಕೂಡ ಅದು ಅವರ ಸ್ವತ್ತಲ್ಲ. ಮಠಮಾನ್ಯಗಳು ಹನ್ನೊಂದು ಹನ್ನೆರಡನೇ ಶತಮಾನಗಳಿಂದ ಬಂದಿರತಕ್ಕಂಥವು ಕೂಡ ಯಾರ ಸ್ವತ್ತಲ್ಲ. ಸ್ವಾತಂತ್ರ್ಯ ಬಂದ ನಂತರ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಪ್ರಸ್ತಾಪ ಆದ ಈ ವಕ್ಫ್ ಇವತ್ತಿನ ದಿವಸ ಎಪ್ಪತ್ತು ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಗೆಜೆಟ್ ಆಗತ್ತೆ. ಅಲ್ಲಿವರೆಗೂ ಯಾವುದೇ ಪತ್ರಗಳು ಕೂಡ ಸರ್ಕಾರದ ಬಳಿಯೂ ಇಲ್ಲ, ವಕ್ಫ್ ಬಳಿಯೂ ಇಲ್ಲ. ಇಲ್ಲಿಂದೀಚೆಗೆ ಗೆಜೆಟ್ ಮಾತ್ರ ಇದೆಯೇ ಹೊರತು ಈಗಲೂ ಅದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಆದ್ದರಿಂದ ಈ ಗೆಜೆಟನ್ನು ನಲ್ ಅಂಡ್ ವೈಡ್ ಮಾಡಬೇಕು ಈ ಸರ್ಕಾರ. ಯಾಕೆ ಅಂತಂದರೆ ಇದೇ ಕಾಂಗ್ರೆಸ್ ಸರ್ಕಾರವೇ ಆ ದಿನಗಳಲ್ಲಿ ಎಪ್ಪತ್ನಾಲ್ಕರಲ್ಲಿ ಗೆಜೆಟನ್ನು ಮಂಡಿಸಿರ್ತಕ್ಕಂಥದ್ದು. ಇದರಿಂದಾಗಿ ಇಡೀ ರಾಜ್ಯದಲ್ಲಿ ಇವತ್ತು ಗೊಂದಲ ಆಗಿದೆ. ಇದು ಸರಿಯಾದ ಸಮಯ ಇದನ್ನು ತಿದ್ದುಪಡಿ ಮಾಡಲಿಕ್ಕೆ ಮತ್ತು ಆ ಒಂದು ಗೆಜೆಟನ್ನು ವಾಪಸ್ ಪಡೆಯಲಿಕ್ಕೆ. ಎಲ್ಲದಕ್ಕೂ ಮಿಗಿಲಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನನ್ನ ಮನವಿ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಒಂದು ಆದೇಶವನ್ನು ಮಾನ್ಯ ಹೊರಡಿಸಿದ್ದಾರೆ. ಆ ಆದೇಶದಲ್ಲಿ ಏನಿದೆ ಅಂದರೆ, ಯಾವುದೇ ರೈತರದಾಗಿರ್ಬೋದು, ಯಾವುದೇ ವಿಚಾರದಲ್ಲಿ ವಕ್ಫನ್ನು ಮೆನ್ಷನ್ ಮಾಡಿದರೆ ಅದನ್ನು ತಕ್ಷಣ ಈ ಸದ್ಯಕ್ಕೆ ನಿಲ್ಲಿಸಿಬಿಡಿ ಅಂತ ಹೇಳಿದ್ದಾರೆ. ನಿಲ್ಲಿಸಿಬಿಡಿ ಅಂದರೆ ಅರ್ಥ ಏನು? ಈ ಸದ್ಯಕ್ಕೆ ಕಾರ್ಯಾಚರಣೆ ಮಾಡಬೇಡಿ ಅಷ್ಟೇ. ಆದರೆ ಗೆಜೆಟ್ಟಲ್ಲಿ ಇದೆಯಲ್ಲ, ಗೆಜೆಟ್ಟನ್ನು ಹಿಂತೆಗೆದುಕೊಳ್ಳದೆ ಇದ್ದರೆ ಇವತ್ತಲ್ಲ ಮುಂದಿನ ವರ್ಷ ಮಾಡ್ಬೋದು, ಇಲ್ಲ ಎರಡು ವರ್ಷ ಬಿಟ್ಟು ಮಾಡ್ಬೋದು. ಆದರೆ ವಾಪಸ್ ತೆಗೆದುಕೊಳ್ಳದೆ ಇದ್ದರೆ ಮತ್ತೆ ಈ ಗಂಡಾಂತರ ತಪ್ಪಿದ್ದಲ್ಲ, ಇದು ಮುಂದುವರಿಯುತ್ತದೆ. ಆ ಕಾರಣದಿಂದ ನಾನು ಹೇಳ್ತಕ್ಕಂಥದ್ದು, ಇದನ್ನು ಗೆಜೆಟ್ಟನ್ನ ಮೊದಲು ವಾಪಸ್ ಪಡೆಯಬೇಕು, ಅದನ್ನು ಮುಂದುವರಿಸಬಾರ್ದು. ನಿಮಗೇನಾದರೂ ರೈತರ ಬಗ್ಗೆ ಕಾಳಜಿ ಇದ್ದರೆ, ಇದನ್ನು ನಿಜವಾಗ್ಲೂ ಸರಿಪಡಿಸ್ಬೇಕು ಅಂತಿದ್ರೆ, ಈಗಾಗಲೇ ಕೇಂದ್ರ ಸರ್ಕಾರ ಜೆ ಪಿ ಸಿ ಸಮಿತಿ ಮಾಡಿದೆ. ತಕ್ಷಣ ಇದನ್ನು ಸರಿಪಡಿಸಲಿಕ್ಕೆ ಈ ವಕ್ತಿಗೆ ಕೊಟ್ಟಿರ್ತಕ್ಕಂಥ ಅಧಿಕಾರವನ್ನು ವಾಪಸ್ ಪಡೆಯಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರದ ಮೂಲಕ ಕ್ಯಾಬಿನೆಟ್ ಡಿಸಿಷನ್ ಮಾಡಿ ಅವರು ಕಳಿಸ್ಕೊಡ್ಬೇಕು. ಇಲ್ಲ ಅಂತಂದರೆ ಇದು ಕೇವಲ ಸಾಂದರ್ಭಿಕವಾಗಿ ರೈತರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸವೇ ಹೊರತು ನೀವು ವಕ್ತ ಪರವಾಗಿಯೇ ಇರ್ತಕ್ಕಂಥವರು, ರೈತರ ಪರವಾಗಿ ಅಥವಾ ಮಠ ಮಠಗಳ ಪರವಾಗಿ ಅಥವಾ ಸಾಮಾನ್ಯ ಜನರ ಪರವಾಗಿ ಇರ್ತಕ್ಕಂಥ ಸರ್ಕಾರ ಅಲ್ಲ ಅಂತ ಹೇಳಿ ನಾವು ಆಪಾದನೆಯನ್ನು ಮಾಡಲೇಬೇಕಾಗತ್ತೆ. ಇಷ್ಟು ವಿಚಾರ ಇದೆ. ಆದ್ದರಿಂದ ನಮ್ಮ ಹೋರಾಟ ಇದು ನಡೆದೇ ಇರ್ತದೆ, ನಡೆದೇ ಇರ್ತದೆ. ಆದರೆ.